ಏ ಸುಂದ್ರಿ.
ಹತ್ತ ಬಾರ ಹೀರೋ ಹೋಂಡ ತೋರಿಸತ ನಹಿಂಗಲಂಡ, ಹತ್ತ ಬಾರ ಹೀರೋ ಹೋಂಡ ತೋರಿಸತ ನಹಿಂಗಲಂಡ. ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳವಾಂಡ, ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳವಾಂಡ. ಹತ್ತ ಬಾರ ಹೀರೋ ಹೋಂಡ, ಹತ್ತ ಬಾರ ಹೀರೋ ಹೋಂಡ ತೋರಿಸತ ನಹಿಂಗಲಂಡ. ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳವಾಂಡ, ನಾನಂತೂ ಜಗದ ಮಂಡ ಬಿಡುದಿಲ್ಲ ಬಾಳವಾಂಡ.
ಅಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ, ಬಂದ್ ಹತ್ತಿ ಬಿಡುದಲ್ಲ. ಹತ್ತಿ ಅಂದ ತಕ್ಷಣ ಏ, ಏನ್ ಎಬಸ್ಬೇಕ?
ಯಬಸ್ ಯಬಸ.
ಇವಂದ ತಿಂಡಿ ಎಲ್ಲ ಮತ್ತ ಯಾವ್ದಾರ ಒಂದು ಮಸ್ತ್ ಹುಡುಗಿ ಸಿಕ್ಕಳಂತ ಬಂದ್ ಹತ್ತ ಬಿಡುದನ.
ನಾ ಎಲ್ಲ ನಾ ಎಲ್ಲ ಹತ್ತಿನ ಬಿಡು ತಿಂಡಿ ಹತ್ತಿಸ್ಕೊಂತಕಿ ನಿಂದು.
ನಾ ಏನಾರ ಕರದ್ನೆ ನಿನ್ನ ಹತ್ತ ಬಾ ಅಂತಂದ?
ನೀ ಸೊನ್ನೆ ಮಾಡಿಲ್ಲೋ.
ನಾನ್ ಏ ಇಲ್ಲ, ನಾ ಸೈಡ್ ಸರಿ ಅಂದಿನಿ. ನೀ ಯಾಕೆ ಬಂದ್ ಹತ್ತಿದ್ಯಪ್ಪ?
ನೀ
ನೀ ಏನ್ ತಿಂಡಿ ಅದಿಲ್ಲ.
ನಂದು ಇರ್ವಲ್ದಾಗ ಬಿಡ್, ನೀ ಹಿಂಗ್ ಮಾಡಿದೆ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೇರಿನಾಗ ಚೀರ್ ನಡ್ಸ್ಯಾನೋ. ನಮ್ಮ ಅತ್ತಿ ಮಗ ಕೇರಿನಾಗ ಚೀರ್ ನಡ್ಸ್ಯಾನೋ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಮಾಡಲಿಲ್ಲ ಅವಮಾನ.
ಬ್ಯಾಡ ಬ್ಯಾಡ,
ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರದ ಹೋಗತಿರ್ತಾವಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳ್ಯಾನ, ಕಟ್ಟುವ ಚಪ್ಪಾಲ ಅರೆತಂತ ಬಿಟ್ಟೇನ. ನಿನ್ನ ಗಂಡನಕ್ಕಿಂತ ನಿನ್ನ ಮೈಗ ಮೊದಲು ನನ್ನ ಮುಟ್ಟೆ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂತರದಾಗ ಬಂದು ಮಾಡಲಿಲ್ಲ ಅವಮಾನ.
ಬರೋದು ಈಗ ಬಂದಿನಿ, ಬ್ಯಾಡ ಅಂತ ಬಿಟ್ಟು ಬಿಟ್ಟೆ ನನ್ನ. ಲೇ, ಏನಿದ್ರು ಗೆಚ್ಚಿಗಲಿಗಲಿ ಎಬಸ್ಲಿ ಅಪ್ಪ.
ಬಿಸಿನೀರ್ ಅದಾವೆ.
ನಡು ನಡುವೂರಾಗ ಕಡದರ ಕಡಿಲಿ ಬರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ, ಏ ನಿಮ್ಮ ಪಾಡನಲ್ಲ.
ಹಾ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ. ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಚಿಲ್ಲರ್ ಅದಾವನ್ರಿ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕೂಡುದೈತಿ ಜಂತಿಲ್ಲದ ಮಣಿಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮಣಿಯಾಗ.
ಹೋಗುದೈತಿ. ಹೌದು ಮಾಮ, ಅದು ಹಂಗಲ್ಲ. ನಾ ಎಬಸ್ಲೆ
ಇಲ್ಲಿ ಬಸ್, ಇಲ್ಲಿ ತಾನೆ ಬಸ್.
ಪ್ಯಾನ್
ಲೇ ಬಾಲಿ ಇಲ್ಲಿ, ಲೇ ಬಾಲಿ.
ಭಾಳ ಚಂದ ಅದಿರ ಮತ್ತ.
ಹೆಣ್ಮಕ್ಳು ಇಟ್ಕೊಳ್ಳೋ ಬಟ್ಟನ್ನ ನೀ ಯಾಕೆ ಹಾಕೊಂಡಿದ್ದಿ? ಏ ಪುಷ್ಪಾವತಿ,
ಪುಷ್ಪ ತೆಲ್ಯಾಣ ಕೂದ್ಲ ಖಾಲಿ ಆಗಾಕತ್ತಾವ ಬರ್ಬರ್ತ, ಕ್ಲಿಪ್ ಹಾಕ್ಲಾರ್ದ ಇನ್ನೇನ.
ಅಲ್ಲ ಅಲ್ಲ, ನಾ ಈಗ ಒಂದ್ ಎರಡು ವರ್ಷದಿಂದ ಬಂದಿದ್ದಲ್ಲ, ಅವಾಗೂ ಹಿಂಗ ಇದ್ದೀನಿ.
ಆಗು ಪುಷ್ಪ,
ಅವಾಗ ಒಂಥರ ಐತಿ, ಈಗ ಒಂಥರ ಆಗೈತಿ ಅಲ್ಲ.
ಆಗ ಪುಷ್ಪ ಒಣ್ಣ, ಈಗ ಪುಷ್ಪ ಟೂ.
ಅವ ತಡ ತಡಿ, ಅವಾಗ ಬಂದಾಗ ಯಾರು ಜುಟ್ಲ ಹಾಕೊಂಡ್ ಬಂದಿದ್ದಿ, ಈಗೇನ್ಲೇ ಬಟನ್ ಹಾಕೊಂಡ್ ಬಂದಿಯಲ್ಲ.
ಆಗ ಬಂದಾಗು ಬಾವು ಗಣ್ಸಿ, ಆಗ ಬಂದಾಗು ಬಾವು ಗಣ್ಸಿನಿ, ಈಗಾರು ಅಣಸತ್ತನ.
ಬೋಚಲಿಂಗಿ
ಯಾರನ್ನ
ನಿಂದರಾಗ್ಲಿಲ್ಲ ನಂದರಾಗ್ಲಿ
ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ.
ಬೋಚಲಿಂಗಿ
ಈಗ ಆಡಲಕ್ಕಾಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ಬಂದ ಬಿಡ.
ಪ್ಯಾನ್
ಅಲ್ಲಪ್ಪ,
ಭಾಗ್ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಮಮ್ಮ ಮಾಣಿ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮ ಮಾಣಿ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬೋಚಲಿಂಗಿ
ಶೆಡ್ಡಿಗೆ ಬಾ, ಶೆಡ್ಡಿಗೆ ಶೆಡ್ಡಿಗೆ
ಅದು ಮುಂದೆ ಇಲ್ಲ ಅಲ್ಲೇ ಅಟ್ಟ ಕಟ್ಟನು.
ಶೆಡ್ಡಿಗೆ ಬಾ,
ಅಲ್ಲಪ್ಪ,
ಗೊಂಜಾಳ ಅದಾವೇನ್ರಿ?
ಶೆಡ್ಡಿಗೆ ಬಾ, ಇಲ್ಲ ದಾದನ ಹೊಲಕರ ಬಾ.
ಬೇರೆ ಬೇರೆ ಜಾಗ ಹೇಳ.
ಹಾ ಬ್ಯಾಡ, ಇನ್ನೆಲ್ಲ ಅವಘಡ ಜಾಗ ಅದಾವ.
ನಾ ರೆಡಿನ, ನೀ ಎಲ್ಲಿ ನಿಂತಿಲ್ಲ.
ನೀ ಹೇಳ, ನಾ ಹೋಗಿ ಹಸಿರು ಮಾಡಿ ಹಸಿರು ಮಾಡಿ ಜಾಗ ಮತ್ತೊಬ್ಬ ಹೋಗಿ ಕೂತ್ ಬಿಟ್ಟಿರ್ತಾನ.
ಹಾ,
ಅಂತ ಮಂದಿ ಮರಿಗುತ್ತಿದ್ದ
ನೀವರ ಏನು ಸುದ್ದಿದ್ರಪ್ಪ ಗಂಡಸರು? ನಿಮ್ದು ಮನಸ್ಸು ಅನ್ನೋದು ಅಗಸಿ ಬಾಗ್ಲಿರ್ತೈತಿ, ಯಾರು ಬೇಕಾರ ಬಂದು ಹೋಗ್ಬೋದು.
ಅಲ್ಲಲೇ
ಅಂದ್ರೆ ಯಾವ ಗಾಡಿ ಬಂದ್ರು ಹೋಗ್ಬೋದ. ಆದ್ರೆ ಹೆಂಗಸರ ಮನಸ್ಸು ಹಂಗಲ್ಲ, ರೇಲ್ವೆ ಹಳಿ ಇದ್ದಂಗ, ಒಂದ ಕಡೆ ಎಲ್ಲಿಲ್ಲ ಸರ್ದಾಡಂಗೆ ಅಲ್ಲದ.
ಇಲ್ಲ ಇಲ್ಲ, ನಾನು ಪೂಸ್ತನಗಪ್ಪ ಬಂದಿಟ್ಟ.
ಹಾ, ನೀನ ಪೂಚಪ್ಪ
ಹಾ ಅಲ್ಲ, ಹುಡುಗರು ಏನೆಲ್ಲ ಮಾಡಿದ್ರ, ತಾಜ್ ಮಹಲ್ ಕಟ್ಟಿದ್ರ.
ಏನ್ ಮಾಡಿದ್ರು? ಅದ ಅದ
ನೀವು ಗಂಡ ಮಕ್ಕಳಿಗೆ ಒಂದು ಸಂಡಾಸ್ ಪಾಯ್ಕಂಡ್ರಿ ಕಟ್ಟಿಸ್ಕೊಡ್ರಿ ನೋಡು, ಅಟ್ಟನ ಮಾಡ್ರಿ.
ಹಂಗಲ್ಲ ಬೇಡ. ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಹಾಗೇನ ನಾವೆಲ್ಲ ಹೆಣ್ಮಕ್ಳು ಕೂಡಿ ಸಿದ್ದಪ್ಪಾಜಿಗೆ ಹೇಳಿ ಇವ್ನೊಂದು ಟಿಕೆಟ್ ಫ್ರೀ ಮಾಡ್ಸೇವು ನಾವು.
ಓಹೋ, ನೀವು ಹೆಣ್ಮಕ್ಳು ಅದ್ರಾಗ ಸ್ಟ್ರಾಂಗ್ ಅಲ್ಲಿ ನೀವು.
ಹೌದ್, ಮತ್ತೆ ಎದ್ರಾಗ? ಏಯ್ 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 ಏಯ್, ಇದು ಇದು ಏನ್ಲ ಇದು?
ಇದ್ರಾಗ ಅಷ್ಟೇ ನೀವು. ಬಸಣ್ಣಿ ಬಾ.
ಇದು ಹೊಸಾದ್ ಕೇಳಿದನ್ ಬಿಡು, ಇದನ್ನ ಕೇಳೇ ಅಲ್ಲ ನಾನು. ಇದು ಹೊಸಣ್ಣಿ ಬಾ ಅಲ್ಲ, ಶೆಟ್ಟಿಗೆ ಬಾ ಅದ.
ಹಾ ಬ್ಯಾಡ.
ಅದಲ್ಲ, ನಾ ಹಾಡ್ತೀನಿ ಕೇಳಿ ಈಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಇಳದೈತಿ ಜಂಗ. ಜಾತ್ರ್ಯಾಗ ಕೊಡಿಸಿದಿ ರಿಂಗ, ಬಂದ ದಿನದಾಗ ಹಿಡಿದೈತಿ ಜಂಗ. ನೀ ಎತ್ತ ಇರಬೇಕ ಪ್ರೀತ್ಯಾಗ ನೀನ, ಇಲ್ಲಂದ್ರ ಬಿಟ್ಟ ಹೋಗತೀನಿ ನಾನ. ನಿನ್ನ ಪ್ರೀತಿ ಮಾಡಾಕ ಬಂದ ಕಾರಣ ಆರ್ ಸಿ ಬಿ ಅಭಿಮಾನಿ ಅದಿಯೋ ನೇನ. ಓ ನನ್ನ ರಾಜ, ಓ ನನ್ನ ರಾಜ, ನನ್ನ ಆಸೆ ಈಡೇರಿಸು ಬಾ ನನ್ನ ರಾಜ. ಓ ನನ್ನ ರಾಜ, ಓ. ಹಂಗ್ಯಾಕ್ ಮಾಡ್ತಿಲ್ಲ ಹೆಂಗ್ಸರ ಕಂಡಿ ಇಲ್ಲ.
ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎತ್ತು ಸಾಕಿಳಿಸ.
ನೀ ಒಂದ್ ಹೇಳ, ಒಳ್ಳ ಮಳೆ ಎಬಸು ಹೇಳು ಸನ್ಬೇಡ ನಮಗ. ಮಲ್ಲ ತಂಡ ಸಾಯಕತ್ತ ಹೊಯ್ಕೊಳಕತ್ತಿ, ಮೂಗ್ನ್ಯಾಗ ಸಿಮ್ಲಿ ಇಳಿಯಾಕತ್ತತಿ.
ಪುಷ್ಪ ಪುಷ್ಪ, ನಿನ್ನ ಮೇಲೆ ಒಂದು ಹಾಡು ಹಾಡಲಿ.
ಹಾಡು ಹಾಡು ಮಾಮ ಹಾಡು.
ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗೆ, ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗ, ಹೆಂಗರ ಮಾಡಿದಿ ನೀ ನನ್ನ ಮನದಾಗ, ಹಂಗರ ಮಾಡಿದಿ ನೀ ನನ್ನ ಮಗಲಾಗ, ಹೇ ಹೆಂಗರ ಇರ್ತಿ ಗಂಡನ ಮನಿಯಾಗ, ಅಳತಿಯ ಕಗಸಿ ದಾಟಾಗೆ ತಿಳಿಲಿಲ್ಲೇನ ಮದುವೆ ಆಗಾಗ.
ಕೊಡದೈತ್ ನೋಡ್ರಿ ಇದು ಸಸ್ತದಾಗ ಸಸ್ತದಾಗ.
ಇದು ಹತ್ತು ರೂಪಾಯಿ ಇದ್ರು ಬ್ಯಾಡ್ರಿ ನಮಗ, ಇದೆಲ್ಲ ಕ್ಲಾಸ್ ಆಗೇ ಇಲ್ಲಿ ಬಂದತ್ರಿ,
ನಾಯ ಎಲ್ಲ ತರ್ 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 ತರ್.
ಒಟ್ಟ ಬ್ಯಾಡ್ರಿ.
ಓಯ್ ಬಟನ್ ರಜೆ, ಏನ್ ಕಲಸ ಆಗಿ ಬಂದನ್ನ? ನಾ ಕಲಸ ಆಗಿದ್ದೆ ಅಂದ್ರ ನನ್ನ ಯಾಕೆ ಇಲ್ಲಿ ಕರೆಸ್ತಿದ್ಯಪ್ಪ? ಹೌದಿಲ್ಲ? ಹೌದ್, ಮಾತಂದ್ ನಮ್ಮ ಮಾತು ಬೀಜ ಮಾತು ನಮ್ದು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ನಾ ಕಲಾಸ ಆಗಿದ್ದೆ ಅಂದ್ರ ನನ್ನ ಯಾಕೆ ಒಲ್ಲೆ ಒಲ್ಲೆ ಅಂದ್ರ ಕರೆಸಿರಪ್ಪ ಇವು? ಅದನ್ನ ಹೇಳಲೇ ನೀ ನೀ ನೀನ ಅಪ್ಪ ಹುಟ್ಟಿದ್ ಮಾತಾಡ ಮಾತಾಡ್ಬೇಕು.
ಹಾ ಹಾ ಪುಷ್ಪ ಪುಷ್ಪ ಹೇಳ್ತೇನೆ ಅಂದ್ರ ನೀ
ಇಲ್ಲಿ ಇಟ್ಟು ಮಾತಾಡ್ತಾನಲ್ಲಿವ ಮಗ ಅಲ್ಲಿವ ನಮ್ಮ ಅತ್ತಿ ಮಾವನ್ ಮಗ ಅಂದೆ. ಆ ಪೂಜ್ ಮಾಮ.
ನೀ ಯಾಕೆ ಅಲ್ಲಿ ನೀ ಪೂಚತನ ಪೂಚ್ತನು ಇಲ್ಲ ಲಾಸ್ಟಾಗ ಗೀಸ್ತನು.
ಹಾ ನಾ ರೆಡಿ ಮಾಡ್ಕೊಂಡ ಬಂದಿನಿ.
ಹಾ ಹಾ ಗೀಚಾಕ್ ನಡಿ.
ಗೀಚ ಎಬಸೆ ನಿಂದೈತಿ ಎಬಸ ನಿಂದ.
ಎಬಸ ನಂದ ಎಬಸಲ, ನಾನ್ ಎಬ್ಸಿದ್ರೆ ನೀವು ಉಳಿಯಂಗಿಲ್ಲ ಇಲ್ಲಿ.
ನಾ ರೆಡಿ.
ಮಗನ ಮೆಕ್ಕೆ ಮೆಕ್ಕಿನಿ ದೋಸ್ತ, ಇವತ್ತ ಲಾಸ್ಟ್ ಐತಿ, ಮುಗಿಸೇ ಹೋಕಿನಿ. ಮತ್ತ ನಾಳಿದ್ರ ಬನಶಂಕರ ನಮ್ದು.
ಹಾ ಅಲ್ಲಿ ನೋಡಕ್ ಬರತ್ತೀವಿ ನಾವು.
ಎಬಸ್ ಬರಾಕಂತ ಹೇಳ ಇರುದಲ್ಲ. ನೀ ಎಬಸ್ ಈಗ, ನೀ ಎಬಸ್ಲೆ, ನಾ ಎಬಸ್ಲೆ.
ನೀ ಎಬಸ್, ನೆಕ್ಸ್ಟ್ ನಾ ಎಬಸ್ತಾನ.
ಆ ಎನ್ನ ಪಳ್ಳ ಪಳ್ಳ ಬಳ್ಳಿತ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ ಪಳ್ಳ ಪಳ್ಳ ಬಳ್ಳಿತ ಬಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಕಣ್ಣಿಗೆ ಹಾಕಿದೆ ಗಾಗಲ, ನಿನ್ನ ನೋಡಿ ಆಗಿ ಪಾಗಲ. ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ, ಏನ ಪಳ್ಳ ಪಳ್ಳ ಒಳ್ಳೆತವಾಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಬೆಲ್ಲ. ಏನ್ ಜಾರ ಬಿದ್ದಿಗಿದ್ಯೋ ಮನ?
ಜಮಖಂಡ್ಯಾಗ ಕಲಿತಿದ್ದಿ ಜಿಜಿಯ ಕಾಲೇಜ, ಅಲ್ಲೇ ಕೂಡಿ ನಮ್ಮ ಲವ್ವ ಕಟಗೇರಿ ಕಲ್ಲಪ್ಪ. ಜಮಖಂಡಿ ಕಾಲೆ ನೆನಪಾಗತಾವ ಹಗಲೆಲ್ಲ, ನಮ್ಮ ಪ್ರೀತ್ಯಾಗ ಅದೇ ಹುಚ್ಚ ಅನಸಾತೈತೆ ನನಗಿಂತ ಹೆಚ್ಚ.
ಲವ್ವಾತೋ ಲಪಡಾತೋ, ಮೊನ್ನೆ ಅವಂದ ಮದುವೆ ಆತೋ.
ಆನಿ ಮಾಡು, ಆನಿ ಮಾಡು.
ನಿಮ್ಮ ಅವ್ರನ್ಯಾಗ ನಮ್ಮ ಮಾಮನ್ ಮದುವೆ ಆಗೈತಿ. ಕೈ ಮುಗಿತೀನಿ ಮದುವೆಗೆ ಬಾರ ಅಣತಿತ್ತು. ನಾಲ್ಲಿ ನೀಲಿ ಮರಗುದಾತ ಮಣದಲ್ಲಿ ನಾವು ತಿರುಗಿದ ಜಾಗ ಆತೋ ಈಗ ಕಾಲಿ. ಲವ್ವಾತೋ ಲಪಡಾತೋ, ಮೊನ್ನೆ ಅವಂದ ಮದುವೆ ಆತೋ. ಕೈ ಮುಗಿತೀನಿ ಮದುವೆಗೆ ಬಾರ ಅಣತಿತ್ತು. ದೋಸ್ತ, ಅತ್ತಿ ಆದ್ರ ಅಮೃತ ಕೂಡ ವಿಷ ಆಕೇತಂತ.
ಹೌದು ಪುಷ್ಪ.
ಮೊದಲ ಮಾತು ಪೂಚಪ್ಪ.
ಪುಟ್ಟವ್ವ ನನ್ನ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ, ನನ್ನ ಮನಿಗೆ ಬರಲಿಲು ಬರಲಿಲು ಮನಮೆಚ್ಚಿ ನಡೆದಿಲು. ನನ್ನ ದನಿ ಕೇಳಿ ಬರತಿದ್ದಳು, ಮಣಿ ಮಣಿ ಮಾತ ಕೇಳಿ ನನ್ನ ಬಿಟ್ಟ ಹೋಯಳು. ಪುಟ್ಟವ್ವ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ, ನಮ್ಮ ಮನಿಗೆ ಬರಲಿಲು ಬರಲಿಲು ಮನ ಮೆಚ್ಚಿ ನಡಿಲಿಲು.
ಪೊಂಡ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಬ್ಲೊಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈ ಒಮ್ಮೆರ. ಹೊಟ್ಟಿಗೆ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ.
ಕೈ ಮುಗಿತೇನ ಪಾದ ತಿರುಗಿ. ಫೋನ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಲೋಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ಮೋತಿ ನೋಡಬೇಕು ಅನಸತೈತಿ.
ಬಾಯಾರ,
ಹೇಳ್ರಿ.
ನಮ್ಮ ಬರ್ಪ ಉದ್ದ ಚಿಕ್ಕ ಎಡ್ಡು ಅದಾವ. ನಿಮಗ ಎಂತ ಬೇಕಂತ ಕೊಡ್ತೇವು.
ಅಲ್ಲ, ನೀವ್ ಯಾರು? ನೀವು ಗುರ್ತಿಲ್ಲ, ಪರಿಚಯ ಇಲ್ಲ, ಸುಮ್ನೆ ಹೋಗಾಕಿನ ತಡದು ನಿಲ್ಲಿಸಿರಿ.
ನಾವ್ರ್ಯಾ? ಹಾ ಹಾ
ಯಾಕ ನನ್ನ ಕಡೆ ನಿಂದೇನ್ ಕೆಲಸ ಐತಿ
ಕೆಲಸ ಇದ್ದಲ್ಲೇ ತರ್ಬಿಸಿವ್ರಿ.
ಹೇಳ್ರಿ, ಅದೇನ್ ಕೆಲಸ?
ಶೆಡ್ಡಿ ಶೆಡ್ಡಿ ಹೋಗಾಕ.
ಅಲ್ಲಪ್ಪ, ನೀ ಮಾಡ್ರಾಕಿ ನೋಡು ಹುಷಾರ್.
ಹಾ,
ಮತ್ತ ನಾ ರೆಡಿ ಇದ್ದೇನೆ, ಕುಂಟೆ ಬಿಲ್ಲಾಡಕ್ ನೀ ರೆಡಿ ಇದೆಯಾ?
ಏನೂ ಆಗುದಿಲ್ಲ, ಬೇಕಾದಂಗ.
ಮಸ್ರಾಯ್ ಎದಕ್ ಕರೆಸಿ ಅದನ್ನ ಹೇಳ ಮೊದಲ.
ಹಾಕ್ ನಿನ್ನ ಐಸ್ ಕ್ರೀಮ್ ಸೀಪ್ ಹಾಕ್.
ಹಾ ವಲ್ಯಪ್ಪ ಯಪ್ಪ, ಇವ್ ನೋಡು ಥಂಡಿದಕ್ಕ ಮೂಗ್ನೇನು ಸಿಮ್ಮ ತಡ ತಡ ಸುರ್ರಾಕತೈತಿ. ನಿನ್ನ ಐಸ್ ಕ್ರೀಮ್ ನಾ ಎಲ್ಲ ತಿನ್ಲಿ? ಯವ್ವ ಛೀ, ಇಲ್ಲಿ ಕೇಳಿಲ್ಲ, ಇಲ್ಲಿ ನೋಡಿಲ್ಲ, ನಿನ್ನ ಐಸ್ ಕ್ರೀಮ್ ಐತಲ್ಲ, ರಸ ಎಲ್ಲ ತಟ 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 ಅಂತ ಸೋರಾಕತೈತಿ.
ಬ್ಯಾರೆದವ್ರ ಐಸ
ಲೇ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿಲ್ಲ, ಏನ ರುಚಿ ಇರ್ಬೇಕಪ್ಪ ಅಲ್ಲಿಂದ ಐಸ್ ಕ್ರೀಮ್ ಒಳಗಂತನ್ನ.
ಎಣ್ಣೆ ಖಾಲಿ ಆಗಂದ್ ಹೆಂಗ ಆಗೋದ ಅದ ನೋಡ್ಲೆ. ಬ್ಯಾರೆದವ್ರ ಐಸ್ ಸೀಪಿರಿದ್ರ ಕಡ್ಡಿ ಅಟ್ಟಿ ಉಳಿತಾವ. ನಮ್ಮ ಹೆಂಗ ಬಾಯ ಇಟ್ಕೊಂಡು ಸೀಪ್ತಿಲ್ಲ ಹಂಗ ಜುರು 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 ಸ್ವೀಟ್ ಬರ್ತತಿ.
ಮೇಡಮ್ ಮಾರ
ಹೇ ಪ್ರಭು, ಹೇ ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಈ ಕ್ಯಾವ
ಮೇಡಮ್ ಮಾರ
ಹಾ,
ಹೇಳ್ರಿ.
ಕುಬಸ್ ಐತೇನ್ರಿ?
ನಾ ಏನೋ ಬಸರ ಆಗಿಲ್ರಿ.
Okay, thank you.
ಏನ್ ಏನ್ ಹಾಕಾಡ್ರಿ
ಯಾವಲೇ ಪಿಂಡ್ರಿ ಮಗ ಇದ್ದಂಗ. ಇಲ್ಲಿ ಕೇಳಲೇ ಅಪ್ಪ, ನಿನ್ನ ಐಸ್ ಕ್ರೀಮ್ ಅಟ್ಟಕ್ಕೊಂದು ರುಚಿ ಅದವ.
ಫುಲ್
ಹಂಗಾದ್ರ ಬಟನ್ ರಾಜ ನಂಗೊಂದು ಕೊಟ್ಟರು ಕೂಡ.
ತದ್ದಿಂಕಟಕ ತಗದಿನ ತಕಿಟ ತದಿಂಕಟಕ ತದಿಂಕಟಕ ತದಿಂ.
ಯವ್ವಾ, ನಾದರ ದಿನ ಎಬ್ಷನಲ್ಲೋ ಮರ್ಯ. ನನಗ್ ನಾದರ ದಿನ ಅಂದ್ರ ಆಗಿ ಬರೋದಿಲ್ಲ. ಏನಿದ್ರು ಸ್ತ್ರೀಲಿಂಗ. ಅಲ್ಲಿ ನಡಬರಕ್ ಜೂನಿಯರ್ ಉಪೇಂದ್ರ ಚಾಲು ಮಾಡಿದವ. ಇಲ್ಲಪ್ಪ, ರಾತ್ರಿ ಒಂದ್ ಗಂಟೆಕ ಒಂದು ನಾಗಲಿಂಗ ನಾಗಲಿ
ಅಲ್ಲಿವ ನಾಗಲಿಂಗ, ಅಲ್ಲಿ ಸಿದ್ಧಲಿಂಗ, ಮಠಪತಿ ಸಿದ್ಧಲಿಂಗ ಅದಾನ.
ಅಲ್ಲ ಅಲ್ಲ, ಮಠಪತಿ ಪುಸಲಿಂಗ ಪುಸಲಿಂಗ ತಾಡ.
ಯಬಸ್ ಯಬಸ್.
ಏ ಅಪ್ಪ,
ಕುಣಿತೀರೇನ್ರಿ? ಬಾರಿ ಕುಣಿ ಕುಣಿತೀರೇನ್ರಿ?
ಅಂದಾಗ ನಿನ್ನ ಹೆಸರೇನು?
ನಂದ ಹೇಳ
ಹಾ ಬಾಯ್ಲಿ ಹೇಳ, ಬಾಯ್ಲಿ ಹೇಳ, ಬಾಯ್ಲಿ ಹೇಳನ್ನಿ.
ಹೇಳ. ಮತ್ತೆ ಎಲ್ಲಾರು ಎದುರಾಗ ಹೇಳ್ತಾರ,
ಕಿವಿಲಿ ಹೇಳ್ತಾರ ಒಬ್ರು, ಒಬ್ರು ಇಲ್ಲಿ ಹೇಳ್ತಾರ.
ನೀ ಅದ ಅದನ್ನ ತೆಗದ್ ಹೇಳ.
ಅಲ್ಲ
ಏ ತೆಗಿಲಿ ಅದನ್ನ,
ಇದು ಬ್ಯಾಡ, ನೀ ಚಂದ ಕಾಣಿಸತಿ ಅದಕ್ಕ.
ಅಂದ್ರ ಅದನ್ನ ತೆಗದ್ರ ಚಂದ ಇಲ್ಲ ನೀ.
ಇಲ್ಲ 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 ಇಲ್ಲ, ನಿನ್ನ ಹೆಸರೆಲ್ಲ ಸೌಂದರ್ಯ ಇರ್ಬೋದ, ನಿನ್ನ ಸೌಂದರ್ಯ ಎಲ್ಲ ಕಲಾಸ್.
ಅಯ್ಯೋ ಏ ಏನು ಕಲಾಸ್ಲೆ
ಕುಂಬಾರ ಈರಾಪನ ಆಗೈತಿ ನಿಮ್ಮ ಐ ಸೌಂದರ್ಯ
ಅವ ಅವ ಯಾರ್ಲೆ ಕುಂಬಾರ ಇರಪ್ಪ? ಬಾಯ್ಲಿ ತಲೆಯಲ್ಲಿ ಕೂದಲು ತುಂಬಾ ಉದುರಿವೆ, ಕಾಡಿನಲ್ಲಿ ಸೊಪ್ಪು ಸಿಗುತ್ತದೆ, ಹಾಗೆ ತಿಕ್ಕ್ರಿ ಅದನ್ನ ಕೂದಲರ ಬರ್ತಾವ.
ಪುಚ್ಚು ಕಲಾಸ್. ಸೊಪ್ಪು ಬೇಡ, ನಿನ್ನ ಸುಂಬಳ ಕೊಡ್ ನಾ ಪಾಡಾಕೈತಿ.
ಮೊದಲ ತಂಡ್ಯಾಗ ಸಿಂಬ್ಳ ಇಳ್ಯಾಕತೈತಿ.
ಮೂಗು ನೋಡ್ಕೊ.
ಇನ್ನು ಮೂರ್ ತಿಂಗಳದಾಗ ಮೂರ್ ಮೂರ್ ಫುಟ್ ಸಿಗ್ತವ ಇವು.
ನಾವಳೆ ಬನ್ಯವ, ನಾವಳೆ ಬನ್ಯವ,
ನನ್ನ ಸಿಂಬ್ಳಲ್ಲಿ ಅಷ್ಟೊಂದು ರುಚಿ ಉಂಟಾ?
ಬೇಕಾದಂಗ ಒಟ್ಟು ಕೆಮಿಕಲ್ಸ್ ಗೂಡ್ಸು.
ನಾವಳೆ ಬನ್ಯವ.
ಏ ಸಮಯ ಹೆಸರು ಹೇಳ್ತೀನಿ ಕೇಳ.
ಹಾ ಕೇಳು.
ನನ್ನ ಹೆಸರು ನನ್ನ ಹೆಸರು ನಾನ ಮರ್ತೀನಿ ನಡಿ. ಅವನು ಈ ಊರಾಗ ಗುಮಾಸ್ತದನ್ ಗೊತ್ತನ ತಿರ್ಬೇಕಿ ತಿಮ್ಮ,
ಏ ಸುಂದ್ರಿ.
ಹಾ ಹಾ ಹಾ
ಅವನ ಮಗಳ ರುಕ್ಮಿಣಿ ಅಂದ್ರ ನಾನ. ಎಲ್ಲರೂ ಪ್ರೀತಿಯಿಂದ ರುಕ್ಕು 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 ಅಂತ.
ಕುರು ಕುರು ತರ
ಹಾ ನಮ್ಮಪ್ಪ ಯಾರಂತ ಕೇಳ್ತೀನಿ, ನೀ ಹೇಳಂಗಿಲ್ಲ, ನಾನೇ ಹೇಳ್ತೀನಿ ತಡಿ.
ಏನ ಬಾರಿಗೆಟ್ಟಿರಿ?
ಅಂದ್ರೆ ನಿಮ್ಮ ಅಪ್ಪಂದು ಭಾಳ ಗಜ್ಜಿ ಬಿಜಿ ಐತಿ.
ನೀನ್ ನಿಂದು ಕುಂತ ನಾನು ಭಯಪಟ್ಟು ಮಾಡ್ಕೊಂಡ್ ಬರ್ತೀನಿ ಅವನು.
ಏನಿಲ್ಲ.
ನಮ್ಮಪ್ಪ ಗಜಿ ಬಿಜಿ ಏನಿಲ್ಲ.
ಹಾ
ಈ ಊರಾಗ ದೇವರಾಜ್ ಅಂತ ಅದನ್ ಗೊತ್ತನು, ಅವ್ರ ಕೈಯಾಗ ಗುಮಾಸ್ತದನ.
ಹಾ ಹಾ ಹಾ
ನಮ್ಮಪ್ಪನ ಕಂಡ್ರ ಸಾಕ ಮರ್ಯಾಗದ ಹುಡುಗರು ಗದ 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 ನಡಕ್ತಾರ.
ಹೋ ಹೆಂಗ್ ಮಾಡ ಗದ ಗದ ಗದ?
ಹೌದು,
ನಾ ಹಿಂಗೆ ಏನ್ ಗದ ಗದ, ಇದು ಹಿಂಗೆ ಹೆಂಗ್ ಗದ ಗದ ಗದ?
ಅದ ಅದು ಅದು ಒಟ್ಟು ಹೊಟ್ಟೆಗದ ಹಂಗ ಆಕೈತೆ, ಗದ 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 ನಡಕ್ತಾರ.
ಓ ಭಾರಿ ಮಾಡ್ತೀವ.
ಬಾರಲಕ್ಕವ.
ಮತ್ತ ನಿನ್ನ ಹೆಸರೇನು?
ನನ್ನ ಹೆಸರ ಬರಪ್ ಮಾರು ಮುಕುಂದ ಅಂತ ಕರೀತಾರ ನೋಡು.
ಹಾ
ಎಲ್ಲಾರು ಹುಡುಗಿಯಾರು ಬರಪ್ ಮಾರು ಮಾಮ
ಬಾಯ್ ಮಾಡ್ರೇನ್ರಿ?
ಮಾಮ ಮಾಮ ಮಾಮ.
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ, ಬಾಳ ಮಂದಿ ಬೆತ್ತನ ಮಾಡಿರಿ ಸಿರಿ ಉಡ್ಸಿ ಮೋದ ನೋಡಿರಿ. ಯಪ್ಪ ಏ ಸಮರೇ ಮಲ್ಲ ಸ್ವರ್ಗಿನಿ ಎಲ್ಲ ಕರ್ಗೆ ಹೋಗು ಮತ್ ಬೇಸ್ ಅದನು ಅಂತ ಕೇಳ್ತಾನ ನೀವು.
ಬೇಸದವನ್ರಿ, ಬೇಸದವನ್ರಿ,
ಹೈ ಮಚ್ಚ ಏನ್ ಬೇಸ್ ಬೇಸ್ ಹಚ್ಚಿ
ನಿನ್ನಂತ ಸತ್ ಹುಡುಗಿಯರ್ ಅಂತ ಕರಿತಾರ ಗೊತ್ತೇನ?
ಬೇಸದವನ್ರಿ.
ಆ ಏನಂದಿ ನೀನ?
ಏ ನಿನ್ನಂತ ಸುಂದರವಾದ ಹುಡುಗಿಯರ್ ಅಂತ ಕೇಳ್ತಾರ ಗೊತ್ತೇನ?
ಹಂಗ ನಮ್ಮಮ್ಮ ನೀ ಏನ್ ನನ್ನ ಬಗ್ಗೆ ಮಾತಾಡಿದಂದ್ರ ನಂಗೆ ಒಟ್ಟ ಮನ್ಸಿಕಾಗಿ ಬಾ ಇಲ್ಲಿ ಕುಂತ ಬಿಡ ಬಾ.
ಬೇಡಮ್ಮ, ನಡ ನೋಯ್ತದೆ.
ನಂದ ದೋಸ್ತ ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ದಾಸ್ಯ.
ಮಾತ್ ನಿನಗೆ ಈಗ ತಂದು ಯಾರು ಹಚ್ಚವ್ರು?
ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸಿಪಾಸಿ ಇಟ್ಟು ಡೇಂಜರ್.
ಭಂಡಾರ ಐತೇನ್ರಿ?
ನೀ ಏನ್ ಬೇದಿಗೆ ಬಂದಿ? ನಂಗೆ ಯಾಕೆ ಮಾಡಕತ್ತಿ?
ಭಂಡಾರ ಐತೇನ್ರಿ?
ನೋಡ್ತೇನೆ ಒಂದ್ ಗಜ್ಜ.
ವಲ್ಯಪ್ಪ ಯಪ್ಪ, ನಮ್ದ ನೋಡಕ್ ಆಗೋದ, ನಿಂದ ಎಲ್ಲ ನೋಡ್ಲಿ.
ಬ್ಯಾಡ ಪುಷ್ಪ,
ಆ ಶಕ್ತಿ ಇವನಲ್ಲಿ ಇಲ್ಲ, ತೆಗೆದು ತೋರ್ಸು ಶಕ್ತಿ ಶಕ್ತಿ
ಐತಿ. ಹತ್ತು ನಿಮಿಷಕ್ಕೊಮ್ಮೆ ಚೇಂಜ್ ಆಗ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು ಸುಮ್ಮನೆ ರೋಮರ್ ಎದಕ್ ತಲೆ ತಿನ್ನಾಕತಿ? ಕಲ್ಲರ್ ತಗೊಂಡ್ ಏರ ಹೋಗ.
ಮೂರು ದಿವಸದಿಂದ ಕ್ಲಾಸ್ ಆಗೈತ್ರಿ ಇದು.
ಏನದ ಈಗೂ ಐತಿ.
ಶಕ್ತಿ ಶಕ್ತಿ
ನಾ ಒಂದ ಮಾತು ಹೇಳಿನಿ, ಶಕ್ತಿ ಇದ್ದಿಲ್ಲ ಅಲ್ಲಿಂದ ಇಲ್ಲಿ ಕರೆಸಿ ಮಗನ ಹೊಳ್ಳ ಮಳ್ಳ ಮಾತಾಡಿದ ಕಿತ್ತ ಕೈಯಾಗ ಕೊಡ್ತೀನಿ ಹುಷಾರ.
ಬ್ಯಾಡಮ್ಮ, ಅದಿರುದು ಒಂದೇ.
ಅಮ್ಮ ಅನ್ಬೇಡ, ನಾ ಯಾವಾಗ ನೀನ್ ಹಿರಿದು ಹೋಗ್ದೀನಪ್ಪ ಅಮ್ಮ ಅಂತ. ಹೌದ್, ನಮ್ ತಲೆ ಕೆಟ್ರೆ ಹಿಂಗ ಮಾತಾಡ್ತೀನಿ ನಾವು.
ಇದು ದುರ್ವಿದೆ.
ಸೀದಾ ಮಾತಾಡ್ರೆ ಸೀದಾ ಮಾತಾಡ್ತೀನಿ, ಎದ್ವ ತದ್ವ ಮಾತಾಡ್ತೀನಿ, ನಿನಗೆ ಅಪ್ಪಟ್ಟು ಮಾತಾಡ್ತೀನಿ.
ಹಾ ಆಯ್ತಮ್ಮ, ಆಯ್ತು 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 ಆಯ್ತು.
ಅಮ್ಮ ಗಿಮ್ಮ ಅನ್ನಬೇಡ.
ಹಾ ಏನು ಉಮ್ಮ ಅನ್ಲ?
ಇವ ನಾ ಮಿಂಡ್ರಿ ನನಕಿಂತ ಏಳು ಮಿಂಡ್ರಿ ಅದ ನಾವು. ಮಾಮ ಏ ಪುಲ್ಲಿಂಗ ಲೋ ಮರೆ, ಒಂದ್ ಗಂಟೆಗೆ ಒಂದು ನಾಗಲಿಂಗ ಎದ್ದೈತಿ ಅಲ್ಲಿ.
ಹಾ ನಾಗಲಿಂಗ ಅಲ್ಲವ, ಸಿದ್ಧಲಿಂಗ,
ಏನ ಬಾರಿಗೆಟ್ಟಿರಿ?
ಕುಂಬಾರ ಈರಲಿಂಗ,
ಬಾಲೆ ಬಾಲೆ, ಅದನ್ನ ಜಾಸ್ತಿ ಮಕ್ಕಸ್ಬೇಡ ಬಾಲೆ.
ಬೇಸದವನ್ರಿ?
ಲಾಸ್ಟಕ್ ದಡ್ಡಿ ಶಂಕರಲಿಂಗ.
ಲೇ ಹಿಂಗ್ಯಾಕ್ ಮಾಡಾಕತ್ತಿಲ್ಲ ನೀನು?
ಹೇಳ, ಇದು ಕುಂಬಾರ ಈರಪ್ಪ.
ಪ್ಯಾಷನ್ ಅನ್ನೋದು ಹಿಂಗ.
ಇಲ್ಲಿ ಮ್ಯಾಳ ಹಿಂಗ ಐತಿ.
ಯಾರ್ಲಿ ಅವ ಕುಂಬಾರಿರಪ್ಪ?
ಅವ ನಮ್ಮ ಮಾವ
ಎಲ್ಲಿದೀರ
ಬಾಪ ಮಗ್ಗಿಂದ
ಎಲ್ಲದೀರಪ್ಪ ಎಲ್ಲದೀರಪ್ಪ ಎಲ್ಲದೀರಪ್ಪ. ಬಡದ ಗಿಡದ ಅಲ್ಲೇ ಅವ ಈರ ಅಂದಿಲ್ಲ, ಮತ್ ಬಡದ ಗಿಡದ ಬಂದ್ ಒಳಗ.
ಬಾ ಈರಪ್ಪ ಮಾವ. ಈಗ ಸಾಲ್ಯಾಗ ಹೊಸ ಸೆಟ್ ಆಗೈತೆ.
ಯಾರ್ದ?
ಆ ಸಾಲಿಗೊಂದು ಹೊಸ ಸೆಟ್ ಆಗೈತಿ.
ಹಾ
ಅಲ್ಲಿ ಹೋದ್ ಬಾವು ಗಣಸ್ಯಾನು ಬ್ಯಾಡಪ್ಪ, ಅವ್ ಜೆ ಸಿ ಬಿ ತೊಗೊಂಬರ್ತಾನ.
ಅಲ್ಲಪ್ಪ, ಹಂಗೆಲ್ಲ ಬೌನ್ಸ್ ಅದಕ್ಕ ನಾ ಏನ್ ಸುಮ್ಮ ಇರಂಗಿಲ್ಲ.
ಮಾನಸಿಕ ಆಗಿರೇನ್ರಿ?
ಇಲ್ರಿ ಅಪ್ಪ, ಈಗ ಸಣ್ಣ ತಂಡ್ಯಾಗ ಚಲೋ ಆಗೇತ್ರಿ ಮಮ್ಮ. ಆ ಬಟನ್ ಅವ್ರು ಕೊಟ್ಟು ಕೊಡು ದಿನಾರ ಹಾಕೊಂತ ನಾನಾರ ಚಸ್ಮಾ ತೆಗಿಲಿ
ಇದು ಇದು ಸ್ಕೂಲ್ ಕಿತ್ತ ಅನ್ನೋದು ಆದೈತೈತಿ ನನಗೆ.
ಯಾಲಿ. ಏ ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ, ಬಿಳಿ ಬಿಳಿ ಮುಸುಡಿಗೆ ಕರ್ರಿ ಕರ್ರಿ ಚಸ್ಮಾ, ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ. ತಲ್ಯಾಗ ಕೂದ್ಲೆಲ್ಲ ಮತ್ ಚಸ್ಮಾ ಹಾಕೊಂಬಂದ ನನ್ ಪಿಂಡ್ರಿ ಮಗ.
ಲಾಸ್ಟಕ್ಕೆ ನಿನ್ನೂರು ಕೊಡೋ ಅನ್ಸ.
ಬಾಲೆ ಕಟ್ ಮಾಡ್ಕೊಡ್ತೀನಿ ಹಾಕೋ ಬಾಲೆ.
ಅದಕ್ಕೊಂದು ಐದು ರೂಪಾಯಿ ಪ್ಯಾವ್ಕಿ ಕೊಟ್ಟು ಕೊಟ್ಟು ಬಿಟ್ಟು ಅವನ ಕುತ್ಕೊಂಡು ಹಚ್ಚಾಕತ್ತ ಎಂದ ಮಾತು ಪಾತ್ರ ಮತ್ತೆ ಮತ್ತೆ ಇಲ್ಲಿ ಬರುನು.
ಅಂದ್ರ ಪೇಕ್ ಕರ್ ತಗೊಂಬ ಅಂಟಿಸ್ತೀನಿ ಅದಕ್ಕೆ.
ಐದು ರೂಪಾಯಿ ಪ್ಯಾವ್ಕಿ ಸೂಜಿಲ್ಲ.
ಹೌದನ? ಹೋಗಲ್ ಬಿಡು ಹೋಲ್ ಬಿಡು, ಅದೆಲ್ಲ ಹೋಗಲಕ್ಕ ಮಾತ್ ಮುಗಿಲಕ್ಕ.
ಹಾ
ನೀನ್ ಐಸ್ ಕ್ರೀಮ್ ಕೊಡ್ಲಿ ನೋಡ್ತೀನಿ. ಅದನ್ನ ಮರ್ತ ನೀವು ಪಿಂಡ್ರಿ
ಏನ ಬಾರಿಗೆಟ್ಟಿರಿ?
ಕೊಡ್ಲಿ ನೋಡ್ತೀನಿ.
ಆ ರೆಕಾರ್ಡ್ ಅಂದ್ರೆ ಒಟ್ಟಾಗಿ ಬರೋದಿಲ್ಲ ನನಗ. ಅದ ಭೀಮ್ಯಾ ತಗದ ಬಸ್ಸೆ ಹಚ್ರಿ ಅಂದ್ರ ಇಂಟ್ರೆಸ್ಟ್ ಬರ್ತತ್ ನನಗ.
ನೀನ್ ಒಳ್ಳೆ ಲೇ ಹೆಂಗ ಲೇಟ್ ಮಾಡಿಲ್ಲ ಹಂಗ ಸೋರ್ ಸೋರ್ ಸೋರ್
ಅಲ್ಲಪ್ಪ ಯಪ್ಪ, ಇವಂದೆಲ್ಲ ಸೋರೈತಿ.
ಎಲ್ಲ ಹೊರಗೆ ಬಂದಾವ್.
ಅಲ್ಲಪ್ಪ ಯಪ್ಪ, ಆ ಶಕ್ತಿ ನಿಂದ್ರಲ್ಲಿ ಇಲ್ಲೇ ಇಲ್ಲ.
ಐತಿ ಹೊಳೆ ಫ್ರಿಜ್ನಾಗ ಇಟ್ಟರೆ ಅದಕ್ಕೆ ಶಕ್ತಿ ಹೆಚ್ಚಾಗುತ್ತದೆ, ಮತ್ ಹೊಳೆ ಗಟ್ಟಾಗುತ್ತದೆ, ಚಮಚಲ್ಲಿ ಮತ್ತೆ ಬಡಿಯುತ್ತದೆ.
ಮತ್ತೊಳ್ಳೆ ಅಳುಕಾಗುತ್ತದೆ. ತೆಗಿ ತುಂಬ ನೋಡ್ತ್ನ
ತಗೋಲ್ಲ
ದಡ್ರು ತಿಂತೀನಿ. ಯಾರು ಕಾಣವಲ್ರು ಕಣ್ಣಾಗ, ಇವರು ಕತ್ತಲ್ ಕಾಣಕತ್ತೈತಿ.
ಮಾಮ, ಒಮ್ಮೆ ಮಾಮ ಅಣ್ಣ ಅವ್ರಿಗೆ.
ಯಾರಿಗೆ?
ಅವ್ರಿಗೆ.
ಅವ್ರಿಗೆ ಮಾಮ ಅಂದ್ ನಿನಗೇನು ಕಾಕ ಅನ್ಲೇನ?
ಇಲ್ಲ, ದೊಡ್ಡಪ್ಪಣ್ಣ.
ಕಾಕಾ ಕಾಕಾ
ಹಾ ಹೇಳ್ ಚಿಗವ್ವ.
ಯಾವ ಲೇವ್ ಚಿಗೋ ಅಂತನಲ್ಲ. ನಾ ಕಾಕ ಅಂದ್ರ ಬಾ ಮಗಳ ಅನ್ಬೇಕ್ ನೀ.
ಮಗಳ ಅಂದ್ರೆ ನಾ ಓಡಿ ಒಳಗೆ ಹಿಂದೆ ಹೋಗೋದಾಕೈತಿ,
ನೀ ಚಸ್ಮಾ ತಗದು ಮಾತಾಡ. ಅದನ್ನ ಯಾಕೆ ಕೊಡು ಅನ್ನಕತ್ತಿ?
ನನಗ ಅಂಜಿಕ್ ಬರಾಕತೈತಿ,
ಯಾಕಪ್ಪಿ?
ಒಟ್ಟ ಹೇಳಬಾರ್ದ.
ಆತ್ ಬಿಡು, ನಿನಗೂ ಮೂರ್ ವರ್ಷದಿಂದ ಬಂದು ಹುರುಪ್ ಈ ವರ್ಷ ಮಕ್ಕೊಂಡೈತ್ ನಿಂದು.
ಇನ್ನಾದ್ರೂ ಐತಿ ಐತಿ.
ಎಲ್ಲ ಐತಿ, ಏನೈತಿ? ಆಗ ಮಸ್ತ್ ಬಂದಿದ್ದೆಪ್ಪ, ಈಗ ನಿಂಗ್ಯಾಕೆ ಬಂದಿಲ್ಲ ಸತ್ಯನ ಬಂದ
ಮಕ್ಕಳಾಗ್ಯಾವನ್ರಿ?
ಕರಿ ಕಂಬಳಿ ಬುಡುಕಣಿ ಹಾಸ ಮಾಡೋ ಮಾಡೋನು ಟೈಮ್ ಪಾಸ.
ಮೌನ ತೆಗಿಲೆ
ಕರಿ
ಕರಿ ಕಂಬಳಿ ಕರಿ ಕಂಬಳಿ ಬುಡುಕನಿ ಹಾಸ, ಕರಿ ಕಂಬಳಿ ಬುಡುಕನಿ ಹಾಸ, ಮಾಡೋನು ಟೈಮ್ ಪಾಸ.
ಅಷ್ಟ.
ಕರಿಗಡಬ ಕೊಡತೇನ ನೀ ಬಾರ ಸೌಕಾಸ. ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಈ ಬಿರಸ ನನ್ನ ಹರಸ. ಕರಿ ಕಂಬಳಿ ಬುಡುಕನಿ ಹಾಸ, ಮಾಡೋನು ಟೈಮ್ ಪಾಸ.
ಮಲ್ಲಿ ಮಲ್ಲಿ ಬಾರನಗ ಮಾಡಿ ಮಗ್ಗಲಕ, ಯಾರು ಇಲ್ಲ ಬಾರನಿ ನನ್ನ ಎತ್ತಲಕ. ಮಲ್ಲಿ ಮಲ್ಲಿ ಬಾರನಗ ಮಾಡಿ ಮಗ್ಗಲಕ, ಯಾರು ಇಲ್ಲ ನಿನ್ನನು ನನ್ನ ಹಿತ್ತಲಕ. ವರೆವಾ ನೀನವಕ ನನ್ನ ಜಾಣ.
ಅಂದಂಗ
ಮ್ಯಾಲ ಕರ್ಕೊಂಡೋಗಿ ದಪ್ಪ ಅಂದ ಬೀಳಸ್ತಾರಲ್ಲಿ ಅಪ್ಪ ಇವ್ರು.
ನಾನು ಅಂದಂಗ ನಡೀತಿಲ್ಲ ಇನ್ನು.
ಟಾಟಾ.
ಬಾಯ್ ಬಾಯ್.